ಈ ಷಷ್ಠೀಶ ಷಷ್ಟ್ಯಬ್ದ ಈ ಕಾರ್ಯಕ್ರಮದಲ್ಲಿ ಕಾಸರಗೋಡು ಸುಬ್ರಾಯ ಹೊಳ್ಳರು ಹೊಳ್ಳರಾಗಿ ಮೆರಿಲಿಕ್ಕೆ ಕಾರಣಕರ್ತರಾಗಿರುವಂತಹ, ಅವರನ್ನು ಇಷ್ಟು ಮೇರು ಶಿಖರಕ್ಕೆ ಬೆಳೆಸಿರುವಂತಹ ಗುರುಮನೆಗೆ ಗೌರವವನ್ನು ಸಲ್ಲಿಸುವಂತಹ ಕಾರ್ಯಕ್ರಮ. ಅದರಲ್ಲಿ ಮೊತ್ತ ಮೊದಲನೆಯದಾಗಿ ಶ್ರೀ ಕೂಡ್ಲು ಆನಂದ ಅವರ ಮನೆಗೆ ಶ್ರೀ ಕೂಡ್ಲು ಆನಂದ ಅವರ ಪುತ್ರ ಅಚ್ಯುತ ಇವರು ವೇದಿಕೆಗೆ ಆಗಮಿಸಬೇಕಾಗಿ ವಿನಂತಿಸ್ತಾ ಇದ್ದೇನೆ. ಜೊತೆಗೆ ಶ್ರೀ ಕೂಡ್ಲು ನಾರಾಯಣ ಬಲ್ಯಾಯ ಅವರ ಮನೆಯಿಂದ ಶ್ರೀ ಯಾದವ ಇವರು ವೇದಿಕೆಗೆ ಆಗಮಿಸಬೇಕಾಗಿ ವಿನಂತಿಸ್ತಾ ಇದ್ದೇನೆ. ಶ್ರೀ ಹೊಸಹಿತ್ತಿಲು ಮಹಾಲಿಂಗ ಭಟ್ಟರು ಇವರ ಮನೆಯಿಂದ ಇವರ ಸುಪುತ್ರಿ ಶ್ರೀಮತಿ ಸುಧಾ ಇವರು ವೇದಿಕೆಗೆ ಆಗಮಿಸಬೇಕಾಗಿ ವಿನಂತಿಸ್ತಾ ಇದ್ದೇನೆ. ಬಲಿಪನಾರಾಯಣ ಭಾಗವತರು ಇವರ ಮನೆಗೆ ಸಲ್ಲಿಸುವಂತಹ ಗೌರವ ಪ್ರಸಾದ್ ಭಾಗವತರ ಮಗಳು ಅಪರ್ಣ ಇವರು ವೇದಿಕೆಗೆ ಆಗಮಿಸಬೇಕಾಗಿ ವಿನಂತಿಸ್ತಾ ಇದ್ದೇನೆ. ಶೇಣಿ ಗೋಪಾಲಕೃಷ್ಣ ಭಟ್ ಇವರ ಮೊಮ್ಮಗ ಶೇಣಿ ವೇಣುಗೋಪಾಲ ಕಾಸರಗೋಡು ಇವರು ವೇದಿಕೆಗೆ ಆಗಮಿಸಬೇಕಾಗಿ ವಿನಂತಿಸ್ತಾ ಇದ್ದೇನೆ. ಶ್ರೀ ಹೊಸಹಿತ್ತಿಲು ಮಹಾಲಿಂಗ ಭಟ್ಟರ ಮನೆಗೆ ಗೌರವವನ್ನು ಸಲ್ಲಿಸಲಿಕ್ಕೆ ಕಾರಣ, ಕರ್ನಾಟಕ ಕೇರಳದ ಗಡಿ ಪ್ರದೇಶವಾದ ಹೊಸಹಿತ್ತಿಲು ಎಂಬಲ್ಲಿ ಜನಿಸಿ ಬಾಲ್ಯದಲ್ಲಿಯೇ ಯಕ್ಷಗಾನದಂತ ಆಕರ್ಷಿತರಾದವರು ಅವರು. ಆ ಕಾಲದ ಪ್ರಸಿದ್ಧ ಯಕ್ಷಗುರುಗಳಾಗಿದ್ದ ರಂಗರಾಜ ಕುರಿಯ ವಿಠ್ಠಲ ಶಾಸ್ತ್ರಿಗಳ ಯಕ್ಷಗರಡಿಯಲ್ಲಿ ನಾಟ್ಯಾಭ್ಯಾಸವನ್ನು ಮಹಾಲಿಂಗ ಭಟ್ರವರು ಮಾಡಿರ್ತಾರೆ. ಶ್ರೀ ಧರ್ಮಸ್ಥಳ, ಕೂಡ್ಲು, ಮುಲ್ಕಿ, ಪುತ್ತೂರು, ಬಪ್ಪನಾಡು ಮೊದಲಾದ ಮೇಳಗಳಲ್ಲಿ ಹಲವಾರು ವರ್ಷಗಳ ತಿರುಗಾಟವನ್ನು ಪೂರೈಸಿದವರು. ಪುಂಡುವೇಷ ಹಾಗೂ ಕಿರೀಟ ಎರಡೂ ವಿಭಾಗಗಳಲ್ಲಿ ಸಮಾನವಾಗಿ ಮಿಂಚಿದವರು. ಕೌರವ, ಸೌದಾಸ, ಹಿರಣ್ಯಾಕ್ಷ, ಇಂದ್ರಜಿತು, ಋತುಪರ್ಣ ಹೀಗೆ ಅನೇಕ ಪಾತ್ರಗಳಿಗೆ ಸುಬ್ರಾಯ ಹೊಳ್ಳರಿಗೆ ಮಾರ್ಗದರ್ಶಕರಾಗಿದ್ದವರು, ಆದರ್ಶರು. ಆ ಅನುಪಮ ಚೇತನದ ನೆನಪಿಗಾಗಿ ಅವರ ಸುಪುತ್ರಿ ಶ್ರೀಮತಿ ಸುಧಾ ಇವರಿಗೆ ಹೊಳ್ಳರು ಗೌರವ ಸಮರ್ಪಣೆಯನ್ನು ಮಾಡ್ತಾ ಇದ್ದಾರೆ. ಜೊತೆಗೆ ಶೇಣಿ ಗೋಪಾಲಕೃಷ್ಣ ಭಟ್ ಇವರ ಮನೆಗೆ ಗೌರವವನ್ನು ಸಮರ್ಪಿಸಲಿಕ್ಕೆ ಕಾರಣ, ಕಳೆದ ಶತಮಾನದಲ್ಲಿ yakshagana ಕ್ಷೇತ್ರದ ಆಟ ಹಾಗೂ ಕೂಡಾಟಗಳ ಕಲಾಕಾರನಾಗಿ, ಹರಿದಾಸನಾಗಿ, ಪ್ರವಚನಕಾರನಾಗಿ, ಪ್ರಸಂಗಕರ್ತನಾಗಿ ಸಾಹಿತ್ಯ ಕ್ಷೇತ್ರವನ್ನೆಲ್ಲ ಆವರಿಸಿ ಅನೇಕ ಕಡೆಗಳಲ್ಲಿ ಹೊಳ್ಳರ ಮೇಲೆ ಪ್ರೀತಿಯನ್ನು ತೋರಿಸಿದಂತಹ ಮಹಾತ್ಮರು. ಹಾಗಾಗಿ ಅವರ ಮೊಮ್ಮಗ ಶೇಣಿ ಗೋಪಾಲ ವೇಣುಗೋಪಾಲ ಕಾಸರಗೋಡು ಇವರಿಗೆ ಗೌರವವನ್ನು ಸಲ್ಲಿಸ್ತಾ ಇದ್ದಾರೆ.
ಜೊತೆಗೆ ಶೇಣಿ ಗೋಪ್ ವೇಣುಗೋಪಾಲ ಕಾಸರಗೋಡು ಇವರು ಸುಬ್ರಾಯ ಹೊಳ್ಳರ ಶಿಷ್ಯ ಎಂಬ ಎಂಬ ವಿಚಾರವನ್ನು ಹೇಳಲಿಕ್ಕೆ ನಾನು ತುಂಬ ಹೆಮ್ಮೆ ಪಡ್ತೇನೆ, ಇಷ್ಟಪಡ್ತೇನೆ. ಜೊತೆಗೆ ಶ್ರೀ ಕೂಡ್ಲು ನಾರಾಯಣ ಬಲ್ಯಾಯ ಈ ಮನೆಗೆ ಸಲ್ಲಿಸುವಂತಹ ಗೌರವ. ಇವರು ಯಕ್ಷಗಾನದ ತವರೂರೆನಿಸಿದ ಕೂಡ್ಲು ಎಂಬಲ್ಲಿ ಜನಿಸಿದವರು. ಕೀರ್ತಿಶೇಷ ಕಾವು ಕಣ್ಣನವರಲ್ಲಿ ನಾಟ್ಯಾಭ್ಯಾಸವನ್ನು ಮಾಡಿ ಕೂಡ್ಲು, ಪುತ್ತೂರು, ಕಟೀಲು ಮೊದಲಾದ ಮೇಳಗಳಲ್ಲಿ ಹಲವಾರು ವರ್ಷಗಳ ತಿರುಗಾಟವನ್ನು ಮಾಡಿದವರು. ಹಿರಣ್ಯಾಕ್ಷ, ಇಂದ್ರಜಿತು, ತಾಮ್ರಧ್ವಜ, ಅರ್ಜುನನೇ ಮೊದಲಾದ ಕೋಲು ಕಿರೀಟದ ವೇಷ ಅಲ್ಲದೆ ಬಣ್ಣದ ವೇಷಗಳಲ್ಲಿ ಅನೇಕ ಮಾಹಿತಿಯನ್ನು ಹೊಳ್ಳರಿಗೆ ಇವರು ನೀಡಿರುತ್ತಾರೆ. ನಾಟ್ಯದಲ್ಲಿ ಇವರ ಹೆಚ್ಚಿನ ಲಯಗಾರಿಕೆ ಅದನ್ನು ಹೊಳ್ಳರು ಅವರಿಂದಲೇ ಅಭ್ಯಾಸ ಮಾಡಿರುತ್ತಾರೆ. ಹಾಗಾಗಿ ಶ್ರೀ ಕೂಡ್ಲು ನಾರಾಯಣ ಬಲ್ಯಾಯ ಅವರ ಮನೆಗೆ ಗೌರವವನ್ನು ನೀಡ್ತಾ ಇದ್ದಾರೆ. ಶ್ರೀ ಕೂಡ್ಲು ಆನಂದ ಯಕ್ಷಗಾನದ ಪಿತಾಮಹನಾದ ಪಾರ್ಥಿಸುಬ್ಬನ ನಾಡಾದ ಕುಂಬಳೆ ಸೀಮೆಯ ಕೂಡ್ಲು ಎಂಬಲ್ಲಿ ಅವರು ಜನಿಸಿರ್ತಾರೆ. ತೆಂಕುತಿಟ್ಟಿನ ಮೇಳಗಳಲ್ಲಿ ಪ್ರಸಿದ್ಧಿ ಪಡೆದು ಇತಿಹಾಸವಾಗಿರುವ ಕುತ್ಯಾಳ ಶ್ರೀ ಗೋಪಾಲಕೃಷ್ಣ ದೇವರ ಸನ್ನಿಧಿಯಲ್ಲಿ ಆ ಕಾಲದ ತೆಂಕುತಿಟ್ಟಿನ ನಾಟ್ಯಾಚಾರ್ಯರೆಂದು ಪ್ರಖ್ಯಾತರಾಗಿದ್ದ ಕೀರ್ತಿಶೇಷ ಶ್ರೀ ಕಾವುಕಣ್ಣನವರಿಂದ ಸಂಪ್ರದಾ ಸಂಪ್ರದಾಯಬದ್ಧವಾದ ನಾಟ್ಯಾಭ್ಯಾಸವನ್ನು ಮಾಡಿ ಕೂಡ್ಲು, ದೇಲಂಪುರಿ ಮೊದಲಾದ ಮೇಳಗಳಲ್ಲಿ ಅವರು ಹೊಳ್ಳರಿಗೆ ಮಾರ್ಗದರ್ಶನವನ್ನು ನೀಡಿರುತ್ತಾರೆ. ಅವರ ನೆನಪಿನಲ್ಲಿ ಸುಪುತ್ರ ಶ್ರೀ ಅಚ್ಯುತ ಇವರಿಗೆ ಗೌರವವನ್ನು ಕೊಡುವಂತಹ ಸಂದರ್ಭ ಇದಾಗಿದೆ. ಜೊತೆಗೆ ಬಲಿಪ ನಾರಾಯಣ ಭಾಗವತರು, ಯಕ್ಷಗಾನದ ದಂತಕಥೆಯಾಗಿದ್ದ ಹಿರಿಯ ಬಲಿಪ ನಾರಾಯಣ ಭಾಗವತರ ಸಮರ್ಥ ಉತ್ತರಾಧಿಕಾರಿಯಾಗಿ ಭಾಗವತ ಶಬ್ದಕ್ಕೆ ನಿಜಾರ್ಥವಾಗಿದ್ದವರು. ಶ್ರೀ ಕಟೀಲು ಎರಡನೇ ಮೇಳದ ಪ್ರಧಾನ ಭಾಗವತರಾಗಿದ್ದ ಕಾಲದಲ್ಲಿ ಅವರ ಅನುಗ್ರಹದೊಂದಿಗೆ ಹೊಳ್ಳರು ಗೆಜ್ಜೆ ಕಟ್ಟಿ ಪ್ರಥಮ ತಿರುಗಾಟವನ್ನು ಪೂರೈಸಿದವರು. ಅವರು ಮಾಡುವ ಎಷ್ಟೋ ಪೌರಾಣಿಕ ಪಾತ್ರಗಳಿಗೆ ಶ್ರೀ ಬಲಿಪ ಭಾಗವತರೇ ಮಾರ್ಗದರ್ಶಕರು. ಅವರ ಜ್ಞಾನ ರಂಗತಂತ್ರದೊಂದಿಗೆ ಮೂಡಿಬಂದವರು ಅವರ ಕಿರಿಯ ಪುತ್ರರಾಗಿದ್ದ ಶ್ರೀ ಪ್ರಸಾದ ಭಾಗವತರು. ನಿಷ್ಕರುಣಿಯಾಗಿರುವ ವಿಧಿಯಾಟದಿಂದ ಉಭಯರನ್ನು ಯಕ್ಷರಂಗ ಕಳೆದುಕೊಂಡಿದೆ. ಆ ಗುರು ಪರಂಪರೆಗೆ ಗೌರವವನ್ನು ಸೂಚಿಸುತ್ತಾ ಪ್ರಸಾದ ಭಾಗವತರ ಮಗಳು, ಬಲಿಪ ಭಾಗವತರ ಮೊಮ್ಮಗಳೂ ಆದ ಅಪರ್ಣ ಅವರು ಈ ಗೌರವವನ್ನು ಸ್ವೀಕರಿಸ್ತಾ ಇದ್ದಾರೆ. ಒಟ್ಟು ಐದು ಗುರುವಿನ ಮನೆಗೆ ಒಳ್ಳೆಯ ಮನಸ್ಸಿನಲ್ಲಿ ಕಾಸರಗೋಡು ಸುಬ್ರಾಯ ಹೊಳ್ಳರು ಈ ಶುಭ ಸಂದರ್ಭದಲ್ಲಿ ಗುರು ಮನೆಗೆ ಗೌರವವನ್ನು ಸಲ್ಲಿಸ್ತಾ ಇದ್ದಾರೆ. ಆ ಗುರು ಪರಂಪರೆ ಹಾಕಿಕೊಟ್ಟಂತಹ ಹಾದಿ ಏನಿದೆ, ಆ ಹಾದಿಯಲ್ಲಿಯೇ ಮುನ್ನಡೆಯುವಂತಹ ಮನಸ್ಸುಳ್ಳ ಕಲಾವಿದರಾಗಿರುವಂತಹ ಹೊಳ್ಳರು ಆ ಮನಸ್ಸ ಆ ಮನಸ್ಸಿನಿಂದಲೇ ಇನ್ನಷ್ಟು ವಿಜೃಂಭಿಸಲಿ. ಆ ಐದು ಮನೆಯ ಗುರುಗಳ ಆಶೀರ್ವಾದ ಇನ್ನಷ್ಟು ಅವರಿಗೂ ಅವರ ಕುಟುಂಬ ವರ್ಗದವರ ಮೇಲಿರಲಿ ಎಂಬ ಸದಾಶಯವನ್ನು ಈ ವೇದಿಕೆಯ ಮೂಲಕ ನಾವು ವ್ಯಕ್ತಪಡಿಸ್ತಾ ಇದ್ದೇವೆ.
ಆ ಚೇತನ ಸ್ವರೂಪರಾಗಿರುವಂತಹ ಆ ಐದು ಮಂದಿ ಗುರುವರಿಯರು ಸುಬ್ರಾಯ ಹೊಳ್ಳರಿಗೆ ಇನ್ನಷ್ಟು ಕಲಾರಂಗದಲ್ಲಿ ಸೇವೆಯನ್ನು ಮಾಡುವಂತಹ ಶಕ್ತಿಯನ್ನು, ಯುಕ್ತಿಯನ್ನು, ಮತಿಯನ್ನು, ಆರೋಗ್ಯವನ್ನು, ಆಯುಷ್ಯವನ್ನು ಕೊಟ್ಟು ಕರುಣಿಸಲಿ ಎಂದು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೇವೆ. ಇನ್ನು ಮುಂದಕ್ಕೆ ಗುರುಮನೆಗೆ ಗೌರವ ಈ ಕಾರ್ಯಕ್ರಮದಲ್ಲಿ ಎರಡನೇ ಆವೃತ್ತಿಯಾಗಿ ಶ್ರೀ ಪೆರುವಾಯಿ ನಾರಾಯಣ ಭಟ್ ಜೊತೆಗೆ ಮಿಜಾರು ಮೋಹನ ಶೆಟ್ಟಿಗಾರರು, ಈ ಈರ್ವರು ಹಿಮ್ಮೇಳ ಕಲಾವಿದರು, ಯಕ್ಷ yakshagana ರಂಗವನ್ನು ಬೆಳಗಿದ ಮಹಾನ್ ಕಲಾವಿದರು. ಈ ಈರ್ವರು ಕಲಾವಿದರು ವೇದಿಕೆಯನ್ನು ವೇದಿಕೆಗೆ ಆಗಮಿಸಬೇಕಾಗಿ ಪ್ರೀತಿಯಿಂದ ವಿನಂತಿಸ್ತಾ ಇದ್ದೇನೆ. ಶ್ರೀ ಪೆರುವಾಯಿ ನಾರಾಯಣ ಭಟ್ಟರು ಹಿಮ್ಮೇಳವಾದಕರ ಹೆಸರುಗಳಲ್ಲಿ ಪ್ರಥಮವಾಗಿ ನಿಲ್ಲತಕ್ಕವರು. ಹೊಳ್ಳರಂತವರಿಗೆ ಪ್ರಾತಃ ಸ್ಮರಣೀ ಸ್ಮರಣೀಯರಾದ ಯಕ್ಷಗುರು ನಿಡ್ಲೆ ನರಸಿಂಹ ಭಟ್ಟರ ಪರಮಶಿಷ್ಯರಾಗಿದ್ದ ಪೆರುವಾಯಿ ನಾರಾಯಣ ಭಟ್ಟರು ಗುರುಗಳ ಕೀರ್ತಿಯನ್ನು ಹೆಚ್ಚಿಸಿದವರು. ಶ್ರೀ ಕಟೀಲು ಮೇಳದಲ್ಲಿ ಶ್ರೀ ಬಲಿಪನಾರಾಯಣ ಭಾಗವತರೊಂದಿಗೆ, ಬಲಿಪ ಭಾಗವತರ ನಿವೃತ್ತಿಯ ನಂತರ ಶ್ರೀ ಪ್ರಸಾದ ಬಲಿಪರೊಂದಿಗೆ ದೀರ್ಘಕಾಲದ ತಿರುಗಾಟವನ್ನು ಮಾಡಿದವರು. ಒಬ್ಬ ಸಮರ್ಥ ಭಾಗವತನಿಗೆ ಎಷ್ಟು ತಿಳಿದಿದೆಯೋ ಅಷ್ಟನ್ನೂ ತಿಳಿದ ಮದ್ದಳೆಗಾರರು. ಪ್ರಸಂಗಗಳ ಹಾಡು, ಅದಕ್ಕೆ ಹೇಳುವ ಅರ್ಥ, ರಂಗತಂತ್ರ ಇದೆಲ್ಲವನ್ನು ತಿಳಿದ ಒಬ್ಬ ನಿಜಾರ್ಥದ ಮದ್ದಳೆಗಾರ. ಸುಬ್ರಾಯ ಹೊಳ್ಳರು ಗೆಜ್ಜೆ ಕಟ್ಟಿದ ವರ್ಷ ಅವರಿಗೆ ರಂಗನಡೆಗಳನ್ನು ಹೇಳಿಕೊಟ್ಟು ಅವರನ್ನು ತಿದ್ದಿದ ಮಾರ್ಗದರ್ಶಕರು. ನಿವೃತ್ತಿ ಜೀವನದಲ್ಲಿರುವ ಶ್ರೀಯುತರಿಗೆ ಈ ಪುಣ್ಯ ವೇದಿಕೆಯಲ್ಲಿ ಸುಬ್ರಾಯ ಹೊಳ್ಳರು ಗೌರವವನ್ನು ಸಮರ್ಪಿಸುತ್ತಾ ಇದ್ದಾರೆ. ಜೊತೆಗೆ ಶ್ರೀ ಮಿಜಾರು ಮೋಹನ ಶೆಟ್ಟಿಗಾರರು ಅಂದಿನ ಶ್ರೇಷ್ಠ ಕಿರೀಟ ವೇಷಧಾರಿಗಳಾಗಿ ಶ್ರೀ ಸುರತ್ಕಲ್ ಮೇಳದಲ್ಲಿ ಬಹಳ ದೀರ್ಘಕಾಲದ ತಿರುಗಾಟವನ್ನು ಮಾಡಿದ್ದ ದಡ್ಡಿ ಶ್ರೀ ನಾರಾಯಣ ಶೆಟ್ಟಿಗಾರರ ಸುಪುತ್ರರಿವರು. ಬಾಲ್ಯದಲ್ಲಿಯೇ ಗುರುಪುರ ಶ್ರೀ ಅಣ್ಣಿ ಭಟ್ಟರಲ್ಲಿ ಚೆಂಡೆಮದ್ದಳೆಗಳ ಬಾಲಪಾಠವನ್ನು ಹೇಳಿಸಿಕೊಂಡು ಆಮೇಲೆ ಹಿರಿಯ ಮದ್ದಳೆಗಾರರುಗಳ ಒಡನಾಟದಿಂದ ತಾನು ಕಲಿತ ವಿದ್ಯೆಯನ್ನು ವೃದ್ಧಿ ಮಾಡಿಕೊಂಡು ಒಬ್ಬ ಸಮರ್ಥ ಮದ್ದಳೆಗಾರರೆನಿಸಿಕೊಂಡವರು. ಜೋಡಾಟದ ಮದ್ಲೆಗಾರರೆಂದು ಪ್ರಸಿದ್ಧರಾಗಿದ್ದ ಶ್ರೀ ಕಾಸರಗೋಡು ವೆಂಕಟರಮಣರಾಯರು ಕರ್ನಾಟಕ ಮೇಳ ಬಿಟ್ಟು ಹೋದ ಸಂದರ್ಭದಲ್ಲಿ ಆ ಸ್ಥಾನವನ್ನು ತುಂಬಿ ಕೀರ್ತಿಶೇಷ ಶ್ರೀ ದಾಮೋದರ ಮಂಡೆಚ್ಚ ಹಾಗೂ ಶ್ರೀ ದಿನೇಶ ಅಮ್ಮಣ್ಣಾಯರೊಂದಿಗೆ ಹಲವು ವರ್ಷಗಳ ಕಾಲ ಯಶಸ್ವಿ ತಿರುಗಾಟವನ್ನು ಪೂರೈಸಿ ಶ್ರೀ ಕಟೀಲು ಮೇಳಗಳ ಯಜಮಾನರಾಗಿದ್ದ ಶ್ರೀ ಕಲ್ಲಾಡಿ ವಿಠ್ಠಲ ಶೆಟ್ಟರ ಕೇಳಿಕೆಯಂತೆ ಮರಳಿ ಶ್ರೀ ಕಟೀಲು ಮೇಳಕ್ಕೆ ಸೇರ್ಪಡೆಯಾದರು. ವಿನಯಗುಣ ಸಂಪನ್ನರಾಗಿ ರಂಗದಲ್ಲಿಯೂ ಚೌಕಿ ಮನೆಯಲ್ಲೂ ಹಿಮ್ಮೇಳವಾದಕರ ಗೌರವವನ್ನು ಹೆಚ್ಚಿಸಿದವರು ಶ್ರೀಯುತರು. ಅವರೊಂದಿಗಿನ ತಿರುಗಾಟದ ಸವಿ ನೆನಪಿಗಾಗಿ ಈ ಗೌರವವನ್ನು ಕಾಸರಗೋಡು ಸುಬ್ರಾಯ ಹೊಳ್ಳರು ದಂಪತಿ ಸಮೇತವಾಗಿ ಅವರಿಗೆ ಸಲ್ಲಿಸುತ್ತಾ ಇದ್ದಾರೆ. ಗೌರವವನ್ನು ಸ್ವೀಕರಿಸಿದಂತಹ ಶ್ರೀ ಮಿಜಾರು ಮೋಹನ ಶೆಟ್ಟಿಗಾರರು ಹಾಗೂ ಶ್ರೀ ಪೆರುವಾಯಿ ನಾರಾಯಣ ಭಟ್ಟ ಇವರಿಗೆ ಪ್ರೀತಿಪೂರ್ವಕ ನಮನಗಳನ್ನು ಈ ವೇದಿಕೆಯ ಮೂಲಕ ಸಲ್ಲಿಸುತ್ತಾ ಇದ್ದೇನೆ. ಇನ್ನು ಮುಂದಕ್ಕೆ ಈ ವೇದಿಕೆಯಲ್ಲಿ ಗುರುಮನೆಯ ಗೌರವವನ್ನು ಸ್ವೀಕರಿಸಲಿಕ್ಕೆ ಇರುವವರು ಶ್ರೀ ಕೋಳಿಯೂರು ರಾಮಚಂದ್ರರಾಯರು. ಶ್ರೀ ಕೋಳಿಯೂರು ರಾಮಚಂದ್ರರಾಯರು ದಂಪತಿ ಸಮೇತ ವೇದಿಕೆಗೆ ಆಗಮಿಸಬೇಕಾಗಿ ವಿನಂತಿಸ್ತಾ ಇದ್ದೇನೆ. ಅವರನ್ನು ಸುಬ್ರಾಯ ಹೊಳ್ಳರು ಕರೆತರಬೇಕಾಗಿ ಪ್ರೀತಿಯಿಂದ ವಿನಂತಿಸ್ತಾ ಇದ್ದೇನೆ. ದೇವಕಲೆಯಾದ ಯಕ್ಷಗಾನದತ್ತ ಆಕರ್ಷಿತರಾಗಿ ಯಕ್ಷಗಾನ ಕಲಾಲೋಕದಲ್ಲಿ ಸ್ತ್ರೀವೇಷದ ಆಯಾ ಭಂಗಿ, ಅದರ ಸೌಂದರ್ಯತೆ ಏನಿದೆಯೋ ಅದನ್ನು ಉನ್ನತ ಸ್ಥಾನಕ್ಕೆ ತೆಗೆದುಕೊಂಡು ಹೋಗುವಲ್ಲಿ ನುರಿತ ಕಲಾವಿದರಾಗಿರುವಂತಹ ಶ್ರೀ ಕೋಳಿಯೂರು ರಾಮಚಂದ್ರರಾಯರು ಈಗಾಗಲೇ ಯಕ್ಷಗಾನ ಲೋಕದಲ್ಲಿ ಯಾರೆಲ್ಲ ಕಲಾವಿದರಾಗಿ ಉಚ್ಛ್ರಾಯ ಸ್ಥಿತಿಯನ್ನು ತಲುಪಿದ್ದಾರೋ ಅವರೆಲ್ಲರ ಅತ್ಯಮೂಲ್ಯ ಗುರುಗಳು ಅಂತ ಹೇಳಿದರೆ ತಪ್ಪಾಗ್ಲಿಕ್ಕಿಲ್ಲ. ಕಾಸರಗೋಡು ಸುಬ್ರಾಯ ಹೊಳ್ಳರ ಗುರುಗಳಲ್ಲಿ ಕೂಡ ಶ್ರೀ ಕೋಳಿಯೂರು ರಾಮಚಂದ್ರರಾಯರು ಓರ್ವರಾಗಿರುತ್ತಾರೆ. ಅವರನ್ನು ಈ ಪುಣ್ಯ ವೇದಿಕೆಯಲ್ಲಿ ಸನ್ಮಾನಿಸುವುದೇ ನಮ್ಮೆಲ್ಲರ ಪಾಲಿಗೆ ದೊರೆತಂತಹ ಒಂದು ಅಪೂರ್ವ ಕ್ಷಣ ಅಂತ ಹೇಳಿದರೆ ತಪ್ಪಾಗ್ಲಿಕ್ಕಿಲ್ಲ. ಶ್ರೀ ಕೋಳಿಯೂರು ರಾಮಚಂದ್ರರಾಯರು ಕಳೆದ ಶತಮಾನದ ಆದಿಯಲ್ಲಿ ಕೋಳಿಯೂರಿನಲ್ಲಿ ಜನಿಸಿ ಬಾಲ್ಯದಲ್ಲಿಯೇ ದೇವಕಲೆಯಾದ ಯಕ್ಷಗಾನದತ್ತ ಆಕರ್ಷಿತರಾದವರು. ರಂಗರಾಜನೆಂದು ಕೀರ್ತಿವಂತರಾಗಿದ್ದ ಶ್ರೀ ಕುರಿಯ ವಿಠಲಶಾಸ್ತ್ರಿಗಳ ಗರಡಿಯಲ್ಲಿ ಪಳಗಿ ತೆಂಕುತಿಟ್ಟಿನ ನಾಟ್ಯಾಭ್ಯಾಸ, ಭರತನಾಟ್ಯವನ್ನು ಕಲಿತು ಶ್ರೀ ಧರ್ಮಸ್ಥಳ, ಕೂಡ್ಲು, ಕರ್ನಾಟಕ, ಬಪ್ಪನಾಡು, ಕಟೀಲು ಮೊದಲಾದ ಪ್ರಸಿದ್ಧ ಮೇಳಗಳಲ್ಲಿ ಆರು ದಶಕಗಳಿಗಿಂತಲೂ ಹೆಚ್ಚಿನ ಯಕ್ಷ ತಿರುಗಾಟವನ್ನು ಪೂರೈಸಿದ ಹಿರಿಯ ಜೀವ. ತನ್ನ ಅಸಾಧಾರಣ ಪ್ರತಿಭೆಯ ಮೂಲಕ ಪುರಾಣದ ಸ್ತ್ರೀ ಪಾತ್ರಗಳಾದ ದಮಯಂತಿ, ಚಂದ್ರಮತಿ, ದ್ರೌಪದಿ, ದಾಕ್ಷಾಯಿಣಿ, ಮೋಹಿನಿಯೇ ಮೊದಲಾದ ಪಾತ್ರಗಳಿಗೆ ರಂಗದಲ್ಲಿ ಮರುಜೀವ ತುಂಬಿದ ಮಹನೀಯ. ತನ್ನ ತೊಂಬತ್ನಾಲ್ಕರ ಈ ನಿವೃತ್ತಿ ಜೀವನದಲ್ಲಿ ಧರ್ಮಪತ್ನಿಯಾದ ಶ್ರೀಮತಿ ಭಾಗೀರಥಿ ಅಮ್ಮ, ಮಕ್ಕಳಾದ ಶ್ರೀನಿವಾಸ, ಶ್ರೀಧರ, ಶ್ರೀಪತಿ, ಶ್ರೀಕರ ಅಲ್ಲದೆ ಶ್ರೀಮತಿ ಮೀರಾ ಹಾಗೂ ಶ್ರೀಮತಿ ಪುಷ್ಪ ಈ ಆರು ಮಂದಿ ಮಕ್ಕಳು, ಮೊಮ್ಮಕ್ಕಳು, ಮರಿಮಕ್ಕಳೊಂದಿಗೆ ಇನ್ನಂಜೆಯ ಕೋಳಿಯೂರು ಕಂಪೌಂಡಿನ ಕಲಾಪ್ರಸಾದ್ ನಿವಾಸದಲ್ಲಿ ತೃಪ್ತಿಯ ಜೀವನ ಸಾಗಿಸುತ್ತಿದ್ದಾರೆ. ಸುಬ್ರಾಯ ಹೊಳ್ಳರಿಗೆ ರಂಗತಂತ್ರ, ಅರ್ಥಗಾರಿಕೆ, ಭಾವಪೂರ್ಣವಾದ ಪಾತ್ರಗಳಿಗೆ ಮಾರ್ಗದರ್ಶಕರಾಗಿ ಮಾರ್ಗದರ್ಶಕರಾಗಿ ಸುಬ್ರಾಯ ಹೊಳ್ಳರನ್ನು ಮುನ್ನಡೆಸಿದಂತಹ ಓರ್ವ ಆದರ್ಶ ಗುರುಗಳು. ಅಂತಹ ಆದರ್ಶ ಗುರುವಿಗೆ ಗೌರವವನ್ನು ಸಲ್ಲಿಸುವಂತಹ ಪುಣ್ಯಾವಸರದಲ್ಲಿ ನಾವಿದ್ದೇವೆ. ಶ್ರೀಯುತ ಕಾಸರಗೋಡು ಸುಬ್ರಾಯ ಹೊಳ್ಳರು ಅವರಿಗೆ ಪ್ರೀತಿಯಿಂದ ಗೌರವವನ್ನು ಈ ವೇದಿಕೆಯಲ್ಲಿ ಸಲ್ಲಿಸಬೇಕಾಗಿ ವಿನಂತಿಸ್ತಾ ಇದ್ದೇನೆ.
ನಾನು ಆಗಲೇ ಹೇಳಿದೆ, ನನಗೆಷ್ಟು ಧನ್ಯತೆ ಬಂದಿದೆ ಅಂದರೆ, ತೊಂಬತ್ತ ನಾಲ್ಕರ ಹರೆಯದಲ್ಲಿ ಅವರನ್ನು ಮನೆಯ ಮಕ್ಕಳು ಕಳಿಸ್ತಾರೆ ಇಲ್ವೋ ಅಂತ ಒಂದು ಸಂದೇಹ ಇತ್ತು ನನಗೆ. ಶ್ರೀಯುತ ಶ್ರೀನಿವಾಸಣ್ಣನಲ್ಲಿ, ಅವರ ಹಿರಿಯ ಮಗ ಶ್ರೀನಿವಾಸಣ್ಣನಲ್ಲಿ ಕೇಳುವಾಗ ಒಮ್ಮೆ ಏನೋ ಅಸಮ್ಮತಿ ಸೂಚಿಸಿದ್ರು, ಆಮೇಲೆ ಕಳಿಸ್ತೇನೆ, ನಾನೇ ಕರ್ಕೊಂಡು ಬರ್ತೇನೆ ಅಂತ ಹೇಳಿದರು. ಈ ಮಧ್ಯೆ ಅವರ ಮನೆಯಲ್ಲಿ ಅವರ ತೊಂಬತ್ನಾಲ್ಕರ ಸಂಭ್ರಮದಲ್ಲಿ ನನ್ನನ್ನು ಕರೆಸಿಕೊಂಡ್ರು. ಆದರೆ ನಾನು ಮೊದಲೇ ನಿ ಸಂಕಲ್ಪ ಮಾಡಿದ್ದು ಕೋಳೂರು ಗುರುಗಳು ಬರಲೇಬೇಕು ನನ್ನ ಕಾರ್ಯಕ್ರಮಕ್ಕೆ ಅಂತ. ಕೋಳೂರು ಗುರುಗಳು ನಿನ್ನೆ ದಿವಸ ಗುರು ಸಮಯ ಹೇಳುವಾಗ ಹೇಳ್ತಾರೆ ಅಮ್ಮನೂ ಬರ್ತೇನೆ ಅಂತ. ಮೊನ್ನೆ ನಾನು ಅವರ ಮನೆಗೆ ಹೋಗಿರುವಾಗ ಅಮ್ಮ ಹೇಳಿದ್ರು, ನಾನೆಲ್ಲ ಬರುವುದಿಲ್ಲ. ನಿಜವಾಗಿ ಹೌದಪ್ಪ, ಪ್ರಾಯಾಧಿಕ್ಯ ಅಲ್ವಾ. ಆದರೆ ನಿನ್ನೆ ಆ ಅಮ್ಮನಿಗೂ ಒಂದು ಮನಸ್ಸಾದದ್ದಂದರೆ ಅದು ನನ್ನ ಸೌಭಾಗ್ಯ. ಕೋಳಿಯೂರು ಗುರುಗಳು ದಂಪತಿ ಅಂದರೆ ನನಗೆ ನಿಜವಾಗಿ ದೇವರಿದ್ದಾಗೆ, ನನಗೆ ಭಗವತ್ ಸ್ವರೂಪಿಗಳವರು. ನಾನು ಅವರ ಜೊತೆಗಿರುವಂತಹ ತಿರುಗಾಟಗಳಲ್ಲಿ ಎಷ್ಟೋ ರಂಗದ ರಸಭಾಗಗಳ ಭಾವಗಳನ್ನು ಹೇಳಿಕೊಟ್ಟವರು. ಎಷ್ಟು ಒಳ್ಳೆಯ ತಂದೆ ಅಂದರೆ ಆ ತಂದೆ ತಾಯಿಗೆ ಅಷ್ಟೇ ಒಳ್ಳೆಯ ಮಕ್ಕಳು. ಎಲ್ಲ ಶ್ರೀ ಅಂತ ಹೆಸರಿಟ್ಟಿದ್ದಾರೆ ಮಕ್ಕಳಿಗೆ, ಶ್ರೀ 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 ಅಂತ. ಎಷ್ಟು ನೋಡಿ ಅವರಿಗೆ ಗುರುಗಳಿಗೆ ಮ ಬಿಡಾರದಲ್ಲಿದ್ದರೆ ನನಗೆ ಕೇಳಿ ಅಭ್ಯಾಸ ಉಂಟು, ಕೃಷ್ಣ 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 ರಾಮ ರಾಮ. ಅವರು ಕ್ಷಣ ಕ್ಷಣ ಕೃಷ್ಣನನ್ನು ನೆನೆಸದ ಕ್ಷಣ ಇಲ್ಲ. ಅಂದರೆ ಅವರಿಗೆ ಗೋಪಾಲಕೃಷ್ಣ ಅಂದರೆ ಅಷ್ಟು ಪ್ರೀತಿ. ಅವರ ಒಂದು ಬಂಧುವಿನ ಹಾಗೆ ಗೋಪಾಲಕೃಷ್ಣ ಅಂದರೆ ಅವರು ದೇವರನ್ನು ಹೇಳುವುದು. ಒಮ್ಮೊಮ್ಮೆ ದೇವರಿಗೆ ಬೈಲಿಕ್ಕಿತ್ತು, ದೊಡ್ಡ ಕಳ್ಳನದ ಕೃಷ್ಣ ಅಂತ ಹಾಗೆಲ್ಲ ಹೇಳಿಕೊಂಡು ಅವರು. ಅದು ಅವರ ರೂಢಿ ಭಾಷೆ. ಅಷ್ಟು ಪ್ರೀತಿ ಅವರಿಗೆ. ಆ ಕಳ್ಳ ಅಂತ ಹೇಳೋದ್ರಲ್ಲಿ ಒಂದು ಪ್ರೀತಿ ಅವರಿಗೆ. ಹಾಗಾಗಿ ಮಕ್ಕಳಿಗೆ ಕೂಡ ಶ್ರೀ ಹೆಸರಿಟ್ಟದ್ದವರು. ಶ್ರೀನಿವಾಸ, ಶ್ರೀಧರ, ಶ್ರೀಪತಿ ಅಗುಳಿ ಕಾಣ್ ನೋಡ್ತಾ ಇದ್ದಾರೆ ಶ್ರೀಪತಿ ಅಣ್ಣ. ಶ್ರೀಪತಿ, ಶ್ರೀಕರ, ನಾಲ್ಕು ವೇದಗಳ ಹಾಗೆ, ನಾಲ್ಕು ಪುರುಷಾರ್ಥಗಳ ಹಾಗೆ ನಾಲ್ಕು ಗಂಡು ಮಕ್ಕಳು. ಆಮೇಲೆ ಒಬ್ಬರು ಮೀರಕ್ಕ, ಮತ್ತೊಬ್ಬರು ಪುಷ್ಪಕ್ಕ ಶ್ರೀಮತಿ. ಇಬ್ಬರು ಆರು ಮಂದಿ ಮಕ್ಕಳ ಜೊತೆಗೆ ಸಂತೋಷದ ಜೀವನ ಅವರು ಮನೆ ಸಾಗಿಸುವುದು ನೋಡುವಾಗ ನನಗೆ ಎಷ್ಟು ಆನಂದ ಆಗಿದೆ ಅಂದರೆ, ತಂದೆ ಒಂದು ಹುಟ್ಟು ಹಬ್ಬವನ್ನು ಮನೆಯಲ್ಲಿ ಹಬ್ಬದ ಹಾಗೆ ಮಾಡಿದ್ದಾರೆ ಅವರೆಲ್ಲ ಸೇರಿ ನನ್ನನ್ನು ಕರೆಸಿ. ನಾನು ತುಂಬ ಸಂತೋಷಪಟ್ಟೆ. ಹಾಗಾಗಿ ಇವತ್ತು ನಾನು ಮಾಡಿದ ಭಾಗ್ಯ ದೊಡ್ಡದು, ಕಲಾಮಾತೆ ಸೇವೆ. ಹಾಗಾಗಿ ಅವರಿಗಿಬ್ಬರಿಗೂ ಬರುವಂತಹ ಒಂದು ಮನಸ್ಸು ಬಂತು, ಕರ್ಕೊಂಡು ಬರುವಂಥ ಪುಣ್ಯಾತ್ಮರಿದ್ದಾರೆ. ಹಿಂದೆ ನಿಲ್ಲುವುದು ಅವರು, ಅವ್ರ ಮುಂದೆ ಬರುವುದಿಲ್ಲ ಶ್ರೀನಿವಾಸಣ್ಣ, ನಾನಿದ್ದೇನೆ ನಾನಿದ್ದೇನೆ ಅಂತ. ಹಾಗೆ ಕರ್ಕೊಂಡು ಬಂದು ನನ್ನ ಈ ಕಾರ್ಯಕ್ರಮದ ಮೆರುಗು ಹೆಚ್ಚಿಸಿದ್ದಾರೆ. ಅವರಿಗೆ ಅವರು ಇನ್ನೂ ನೂರು ವರ್ಷ ಬದುಕಲಿ, ನಮ್ಮನ್ನು ನಿತ್ಯ ಅನುಗ್ರಹಿಸ್ತಾ ಇರಲಿ ಎಂಬ ಹಾಗೆ ಹಾರೈಸುತ್ತಾ ನಾನು ಕೊಡುವಂಥ ಕಿಂಚಿತ್ತು ಈ ಗುರು ಕಾಣಿಕೆಯನ್ನು ಸ್ವೀಕರಿಸಿ ನನ್ನನ್ನು ಉದ್ಧರಿಸಬೇಕು, ಹರಸಬೇಕು ಅಂತ ಗುರುಗಳಲ್ಲಿ ಪ್ರಾರ್ಥಿಸ್ತಾ ಇದ್ದೇನೆ.
ಗುರುಗಳ ಬಗ್ಗೆ ಮನದಾಳದ ನುಡಿಗಳನ್ನು ಆಡಿದಂತಹ ಸುಬ್ರಾಯ ಹೊಳ್ಳರು ಇದೀಗ ತನ್ನ ಪ್ರೀತಿಯ ಗುರುಗಳಾಗಿರುವ ಶ್ರೀ ಕೋಳಿಯೂರು ರಾಮಚಂದ್ರ ರಾಯರಿಗೆ ಅಭಿನಂದನೆಯನ್ನು, ಗೌರವವನ್ನು ಸಲ್ಲಿಸ್ತಾ ಇದ್ದಾರೆ. ಕೋಳಿಯೂರು ರಾಮಚಂದ್ರ ರಾಯರ ಪೂರ್ಣ ಆಶೀರ್ವಾದ, ಕಾಸರಗೋಡು ಸುಬ್ರಾಯ ಹೊಳ್ಳರ ಕುಟುಂಬದ ಮೇಲೆ, ಅವರ ಕಲಾ ಜೀವನದ ಮೇಲೆ ಅದು ಹಾಗೆಯೇ ಮುಂದುವರಿತಾ ಇರಲಿ ಎಂಬ ಸದಾಶಯವನ್ನು ವ್ಯಕ್ತಪಡಿಸುತ್ತಾ ಅವರನ್ನು ಪ್ರೀತಿಪೂರ್ವಕವಾಗಿ ಸಮ್ಮಾನಿಸುತ್ತಾ ಇದ್ದೇವೆ. ಆ ಇಟ್ಟಂತಹ ಪೇಟ ಇನ್ನಷ್ಟು ಗರಿಯನ್ನು ತರಲಿ, ಹಾಕಿದಂತಹ ಮಾಲೆ ಹೊಳ್ಳರಿಗೆ ಕೀರ್ತಿಯನ್ನು ತರಲಿ, ನೀಡಿದಂತಹ ಫಲ ಹೊಳ್ಳರ ಜೀವನಕ್ಕೆ ಫಲವನ್ನು ಕರುಣಿಸಲಿ. ಕರುಣಿಸುವಂತಹ ಎಲ್ಲ ಸೌಭಾಗ್ಯವ ಸೌಭಾಗ್ಯವೂ ಕೂಡ ಹೊಳ್ಳರ ಜೀವನಕ್ಕೆ ಮೂಡಿಬರಲಿ. ಶ್ರೀ ಕೋಳಿಯೂರು ರಾಮಚಂದ್ರರಾಯರ ಮಕ್ಕಳು ಕೂಡ ವೇದಿಕೆಗೆ ಆಗಮಿಸಬೇಕು. ಈ ಸುಮಧುರ ಕ್ಷಣದಲ್ಲಿ ನೀವು ಕೂಡ ಭಾಗಿಗಳಾಗಬೇಕು ಅಂತ ಹೇಳಿ ವಿನಂತಿಸ್ತಾ ಇದ್ದೇನೆ. ರಾಮಚಂದ್ರರಾಯರ ಪಾತ್ರಗಳು ಅದು ಎಂದೆಂದಿಗೂ yakshagana ಕಲೆ ಇರುವ ತನಕ ಅದು ಜೀವಂತ. yakshagana ಕಾಲ್ yakshagana ಕಲೆಗೆ ಬೇಕಾದಂತಹ ಒಂದು ಟ್ರೆಂಡ್ ಸೆಟ್ಟನ್ನು ಮಾಡಿದಂತಹ ಕಲಾವಿದರು ಶ್ರೀ ಕೋಳಿಯೂರು ರಾಮಚಂದ್ರರಾಯರು. ಅವರನ್ನು ಗೌರವಿಸುವಂತಹ ಭಾಗ್ಯ ಅದು ನಮ್ಮ ಪಾಲಿನ ಸುಕೃತ ಯೋಗವೇ ಅಂತ ಹೇಳಿದರೆ ತಪ್ಪಾಗ್ಲಿಕ್ಕಿಲ್ಲ. ಕೋಳಿಯೂರು ಗುರುಗಳ ಆಶೀರ್ವಾದ ನಮ್ಮೆಲ್ಲರ ಮೇಲೆ ಇರಲಿ. ನಮ್ಮೆಲ್ಲರ yakshagana ಚಟುವಟಿಕೆಗಳು ಮುಂದುವರಿಲಿಕ್ಕೆ ಅವರ ಆಶೀರ್ವಾದ ಒಂದು ದಾರಿ ದೀವಿಗೆಯಾಗಲಿ ಅಂತ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಸುಬ್ರಾಯ ಹೊಳ್ಳರ ಗುರುಗಳನ್ನು ಗೌರವಿಸುವಂತಹ ಈ ಮನಸ್ಸು ಎಲ್ಲರಿಗೂ ದಾರಿದೀವಿಗೆಯಾಗಲಿ. ಇದೊಂದು ಅನುಕರಣೀಯವೂ ಅನುಸರಣೀಯವೂ ಆದಂತಹ ಒಂದು ಅವಿಸ್ಮರಣೀಯ ಒಂದು ಕ್ಷಣ ಆಗಿದೆ. ಈ ಕ್ಷಣ ನಮ್ಮೆಲ್ಲರಿಗೂ ಮಾದರಿಯಾಗಿ ಮಾದರಿಯಾಗಲಿ ಎಂಬ ಆಶಯವನ್ನು ವ್ಯಕ್ತಪಡಿಸ್ತಾ ಇದ್ದೇನೆ. ಇದೀಗ ಇನ್ನು ಮುಂದಕ್ಕೆ ಕಾಸರಗೋಡು ಸುಬ್ರಾಯ ಹೊಳ್ಳರ ಕಲಾಯಾನದ ಪಥಕ್ಕೆ, ಜೀವನದ ಪಥಕ್ಕೆ ಬೆನ್ನೆಲುಬ ಬೆನ್ನೆಲುಬಾಗಿರುವಂತಹ ಮಹನೀಯರನ್ನು ಗೌರವಿಸುವಂತಹ ಸಂದರ್ಭ. ಉಪಕೃತಿ ಸ್ಮರಣೆ ಎಂಬ ಹೆಸರಿನ ಅಡಿಯಲ್ಲಿ ಕಾಸರಗೋಡು ಸುಬ್ರಾಯ ಹೊಳ್ಳರು ಅನೇಕರನ್ನು ಗೌರವಿಸುವಂತಹ ಮನಸ್ಸನ್ನು ಮಾಡಿರುತ್ತಾರೆ. ಮೊತ್ತ ಮೊದಲನೆಯದಾಗಿ ಶ್ರೀ ಸುಧಾಕರ್ ರಾವ್ ಅಮೇರಿಕಾ, ಶ್ರೀಮತಿ ಗೋಪಿಕಾ ಮಯ್ಯ, ವಾರಣಾಸಿ ಕೃಷ್ಣ ಭಟ್, ಕೀರ್ತಿಶೇಷ ನರಿಕೊಂಬು ಶ್ರೀ ಮೋಹನ ಮಾಸ್ತರ್.
ಶ್ರೀ ದಿನೇಶ್ ಹೆಬ್ಬಾರ್, ಶ್ರೀವತ್ಸ ಕೋಟೆ, ಶ್ರೀ ಶ್ರೀನಿವಾಸಮಯ್ಯ, ಶ್ರೀ ಸುಧಾಕರ್ ರಾವ್ ಅಮೆರಿಕ, ಹೊಳ್ಳರ ಮಗನ ವಿದ್ಯಾಭ್ಯಾಸಕ್ಕಾಗಿ ದೊಡ್ಡ ಮೊತ್ತದ ಧನ ಸಹಾಯವನ್ನು ಮಾಡಿದವರು. ಮಗನ ವಿದ್ಯಾಭ್ಯಾಸವನ್ ವಿದ್ಯಾಭ್ಯಾಸ ಮುಂದುವರಿಲಿಕ್ಕೆ ಕಾರಣಕರ್ತರಾದವರು. ಅವರಿಗೆ ಈ ವೇದಿಕೆಯಲ್ಲಿ ಗೌರವವನ್ನು ಸಲ್ಲಿಸುವಂತಹ ಕಾರ್ಯಕ್ರಮ. ಶ್ರೀ ಸುಧಾಕರ್ ರಾವ್ ಅಮೆರಿಕ. ವಾರಣಾಸಿ ಕೃಷ್ಣ ಭಟ್, ಶ್ರೀಶಂಕರ ಮಠ ಅಮೆರಿಕ. ಹೊಳ್ಳರು ಹನ್ನೆರಡು ವರ್ಷಗಳ ಹಿಂದೆ ಮನೆ ಕಟ್ಟುವ ಸಂಕಲ್ಪ ಮಾಡಿದಾಗ ಮೊದಲು ಧನ ಸಹಾಯವನ್ನು ಮಾಡಿದವರು. ಅವರು ಅಮೆರಿಕದಲ್ಲಿರುವುದರಿಂದ ಅವರ ಸಹೋದರ ಶ್ರೀ ಗಣೇಶ ವಾರಣಾಸಿ ಇವರಿಗೆ ಈ ಸಂದರ್ಭದಲ್ಲಿ ಗೌರವವನ್ನು ಸಮರ್ಪಿಸ್ತಾ ಇದ್ದಾರೆ. ಶ್ರೀ ಗಣೇಶ ವಾರಣಾಸಿ ಇವರಿಗೆ. ಕೀರ್ತಿಶೇಷ ನರಿಕೊಂಬು ಶ್ರೀ ಮೋಹನ ಮಾಸ್ತರ್ ಮನೆ ಕಟ್ಟುವ ಕಾಲದಲ್ಲಿ ಧನ ಸಹಾಯವನ್ನು ಮಾಡಿದವರು. ಅವರ ಸುಪುತ್ರರು ಯಕ್ಷಧ್ರುವ ಪಟ್ಲ ಟ್ರಸ್ಟ್ನ ಸದಸ್ಯರು ಆಗಿರುವ ಡಾಕ್ಟರ್ ಮನು ಇವರಿಗೆ ಈ ಗೌರವದ ಸಮರ್ಪಣೆ. ಕೀರ್ತಿಶೇಷ ನರಿಕೊಂಬು ಶ್ರೀ ಮೋಹನ ಮಾಸ್ತರ್ ಇವರ ಪರವಾಗಿ ಡಾಕ್ಟರ್ ಮನು ಇವರಿಗೆ ಗೌರವವನ್ನು ಸಮರ್ಪಿಸ್ತಾ ಇದ್ದೇವೆ. ಶ್ರೀ ದಿನೇಶ್ ಹೆಬ್ಬಾರ್ ಮನೆ ಕಟ್ಟುವ ಕಾಲದಲ್ಲಿ ದೊಡ್ಡ ಮೊತ್ತದ ಸಹಾಯ ನೀಡಿರುತ್ತಾರೆ. ಕಾರ್ಕಳ ಭುವನೇಂದ್ರ ಕಾಲೇಜಿನಲ್ಲಿ ಹೊಳ್ಳರು ಯಕ್ಷಗಾನದ ತರಗತಿಯನ್ನು ನಡೆಸು ನಡೆಸ್ತಾ ಇರುವಂತಹ ಕಾಲದಲ್ಲಿ ಸಾವಿರದ ಒಂಬೈನೂರ ತೊಂಬತ್ತೈದರಲ್ಲಿ ಸುಬ್ರಾಯ ಹೊಳ್ಳರ ಶಿಷ್ಯರಾಗಿದ್ದವರು. ಈಗ ಬೆಂಗಳೂರಿನಲ್ಲಿ ಉದ್ಯೋಗಿಯಾಗಿ ಕರ್ತವ್ಯವನ್ನು ನಿರ್ವಹಿಸ್ತಾ ಇದ್ದಾರೆ. ಇವರಿಗೆ ಸುಬ್ರಾಯ ಹೊಳ್ಳರು ಗೌರವವನ್ನು ಸಲ್ಲಿಸ್ತಾ ಇದ್ದಾರೆ. ಶ್ರೀ ಶ್ರೀನಿವಾಸಮಯ್ಯ ಕೊರೋನಾ ಮಾರಿಯ ಕಾಲದಲ್ಲಿಯೂ ಆಮೇಲೆಯೂ ಹೊಳ್ಳರು ಆರ್ಥಿಕವಾಗಿ ಕಷ್ಟಕ್ಕೊಳಗಾದಂತಹ ಸಂದರ್ಭದಲ್ಲಿ ಧನ ಸಹಾಯವನ್ನು ಮಾಡಿದಂತಹ ಹೊಳ್ಳರ ನಿಜವಾದ ಬಂಧುಗಳು. ಅವರಿಗೆ ಈ ಪುಣ್ಯ ವೇದಿಕೆಯಲ್ಲಿ ಸನ್ಮಾನದ ಸುಯೋಗ. ಶ್ರೀ ಶ್ರೀನಿವಾಸ ಮಯ್ಯ ಇವರಿಗೆ.
ಶ್ರೀ ಸುಧಾಕರ್ ರಾವ್ ಅಮೇರಿಕಾ, ವಾರಣಾಸಿ ಕೃಷ್ಣ ಭಟ್, ಕೀರ್ತಿಶೇಷ ನರಿಕೊಂಬು ಶ್ರೀ ಮೋಹನ ಮಾಸ್ತರ್, ಶ್ರೀ ದಿನೇಶ್ ಹೆಬ್ಬಾರ್, ಶ್ರೀ ಶ್ರೀನಿವಾಸಮಯ್ಯ ಈ ಐದು ಮಂದಿಗೆ ಸಂದಂತಹ ಗೌರವ. ಗೌರವವನ್ನು ಪಡೆದಂತಹ ಎಲ್ಲ ಮಹನೀಯರಿಗೂ ಕಾಸರಗೋಡು ಸುಬ್ರಾಯ ಹೊಳ್ಳರ ಪರವಾಗಿ ಆತ್ಮೀಯ ಕೃತಜ್ಞತೆಗಳನ್ನು, ಅಭಿನಂದನೆಗಳನ್ನು ಅರ್ಪಿಸ್ತಾ ಇದ್ದೇನೆ. ಇನ್ನು ಉಪಕೃತಿ ಸ್ಮರಣೆಯಲ್ಲಿ ಇನ್ನು ಈರುವರು ವ್ಯಕ್ತಿಗಳು, ಶ್ರೀಕಾಂತರಾವ್ ಊರುವಸ್ಟೋರು, ಶ್ರೀವತ್ಸ ಕೋಟೆ ಇವರೀರ್ವರು ವೇದಿಕೆಗೆ ಆಗಮಿಸಬೇಕಾಗಿ ವಿನಂತಿಸ್ತಾ ಇದ್ದೇನೆ. ಶ್ರೀಕಾಂತರಾವ್ ಊರ್ವಸ್ಟೋರ್ ಹಾಗೂ ಶ್ರೀವತ್ಸ ಕೋಟೆ ಇವರ ಇವರೀರ್ವರ ಅನುಪಸ್ಥಿತಿಯಲ್ಲಿ ಅವರ ಸಹಾಯವನ್ನು ಹೊಳ್ಳರು ನೆನಪಿಸಿಕೊಳ್ತಾ ಇದ್ದಾರೆ. ಸಕಾಲದಲ್ಲಿ ಬಂದು ಹೊಳ್ಳರಿಗೆ ಸಹಾಯ ಹಸ್ತವನ್ನು ಚಾಚಿದಂತಹ ಈರ್ವರು ಮಹನೀಯರಿಗೂ ಕೂಡ ಈ ವೇದಿಕೆಯ ಪರವಾಗಿ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೇನೆ. ಇನ್ನು ಮುಂದಕ್ಕೆ ಉಪಕೃತಿ ಸ್ಮರಣೆಯಲ್ಲಿ ಪಾವಂಜೆ ಶ್ರೀ ಜ್ಞಾನಶಕ್ತಿ ಸುಬ್ರಹ್ಮಣ್ಯ ದೇವಸ್ಥಾನದ ಆಡಳಿತ ಮಂಡಳಿ ಹೊಳ್ಳರ ಮನೆಗೆ ದೊಡ್ಡ ಮೊತ್ತದ ಸಹಾಯವನ್ನು ಮಾಡಿದವರು ಶ್ರೀ ಕ್ಷೇತ್ರದ ಆಡಳಿತ ಮೊಕ್ತೇಸರರಾದ ಶ್ರೀ ಶಶೀಂದ್ರ ಕುಮಾರರು ಶ್ರೀ ಶಶೀಂದ್ರ ಕುಮಾರ್ ಇವರು ಸನ್ಮಾನ ಪೀಠವನ್ನು ಅಲಂಕರಿಸಬೇಕಾಗಿ ವಿನಂತಿಸ್ತಾ ಇದ್ದೇನೆ. ಜೊತೆಗೆ ಇಡ್ಯ ಶ್ರೀ ಮಹಾಲಿಂಗೇಶ್ವರ ಶ್ರೀ ಮಹಾಗಣಪತಿ ದೇವಸ್ಥಾನದವರು, ಹೊಳ್ಳರ ಹತ್ತಿರದ ಬಂಧುಗಳು ಇವರು. ಮನೆ ಕಟ್ಟುವ ಕಾಲದಲ್ಲಿಯೂ ಆಮೇಲೆಯೂ ಧನ ಸಹಾಯವನ್ನು ಮಾಡಿದವರು. ಇಡ್ಯ ಶ್ರೀ ಮಹಾಲಿಂಗೇಶ್ವರ ಶ್ರೀ ಮಹಾಗಣಪತಿ ದೇವಸ್ಥಾನದ ಪರವಾಗಿ ವೇದಮೂರ್ತಿ ಶ್ರೀ ಶಂಕರ ಭಟ್ಟರಿಗೆ ಈ ಗೌರವವನ್ನು ಅರ್ಪಿಸ್ತಾ ಇದ್ದೇವೆ. ಈರ್ವರು ಮಹನೀಯರು ಸನ್ಮಾನ ಪೀಠವನ್ನು ಅಲಂಕರಿಸಬೇಕಾಗಿ ನಾವು ವಿನಂತಿಸ್ತಾ ಇದ್ದೇವೆ. ಮೊದಲು ವೇದಮೂರ್ತಿ ಶಂಕರ ಭಟ್ಟ ಇವರ ಮಾತೃಶ್ರೀಯವರಾಗಿರುವಂತಹ ಶ್ರೀಮತಿ ಶಕುಂತಲಾ ಭಟ್ ಇವರು ವೇದಿಕೆಗೆ ಆಗಮಿಸಬೇಕಾಗಿ ವಿನಂತಿಸ್ತಾ ಇದ್ದೇನೆ. ಶಂಕರ ಭಟ್ಟರ ಮಾತೃಶ್ರೀಯವರು ಶ್ರೀಮತಿ ಶಕುಂತಲಾ ಭಟ್ ಇವರು ವೇದಿಕೆಗೆ ಆಗಮಿಸಬೇಕಾಗಿ ವಿನಂತಿಸ್ತಾ ಇದ್ದೇನೆ. ಇಡ್ಯ ಶ್ರೀ ಮಹಾಲಿಂಗೇಶ್ವರ ಶ್ರೀ ಮಹಾಗಣಪತಿ ದೇವಸ್ಥಾನದ ಬಂಧುಗಳು ಹೊಳ್ಳರು ಅವರಿಗೆ ಅನೇಕ ಸಂದರ್ಭದಲ್ಲಿ ದೇವಸ್ಥಾನದ ವತಿಯಿಂದ ಸಹಾಯ ಹಸ್ತವನ್ನು ನೀ ನೀಡಿರುವುದನ್ನು ಹೊಳ್ಳರಿಲ್ಲಿ ನೆನಪಿಸಿಕೊಳ್ತಾ ಇದ್ದಾರೆ. ಆ ನೆನಪಿಗೆ ದ್ಯೋತಕವಾಗಿ ಇಂದು ಶಂಕರ ಭಟ್ಟರ ಮಾತೃಶ್ರೀಯವರಾದಂತಹ ಶ್ರೀಮತಿ ಶಕುಂತಲಾ ಭಟ್ ಇವರಿಗೆ ಗೌರವವನ್ನು ಸಲ್ಲಿಸ್ತಾ ಇದ್ದಾರೆ. ಮೊದಲು ಪಾವಂಜೆ ಶ್ರೀ ಜ್ಞಾನಶಕ್ತಿ ಸುಬ್ರಹ್ಮಣ್ಯ ದೇವಸ್ಥಾನದ ಆಡಳಿತ ಮಂಡಳಿಯ ಮೊಕ್ತೇಸರಾಗಿರುವಂತಹ ಶ್ರೀ ಶಶೀಂದ್ರ ಕುಮಾರರಿಗೆ ಗೌರವ. ಶಶೀಂದ್ರ ಕುಮಾರರಿಗೆ ಈ ವೇದಿಕೆಯ ಪರವಾಗಿ ಗೌರವವನ್ನು ಸಲ್ಲಿಸ್ತಾ ಇದ್ದೇವೆ. ಇಂದಿನ ಈ ಕಾರ್ಯಕ್ರಮ ಸುಸೂತ್ರವಾಗಿ ಮುಂದುವರಿ ಮುಂದುವರಿಲಿಕ್ಕೆ ಕಾರಣಕರ್ತರ ಸಾಲಿನಲ್ಲಿ ಶ್ರೀ ಶಶೀಂದ್ರ ಕುಮಾರ್ ಇವರೂ ಕೂಡ ಓರ್ವರಾಗಿರುತ್ತಾರೆ. ಇವರಿಗೆ ಹೊಳ್ಳರ ಈ ಸುಂದರ ಕಾರ್ಯಕ್ರಮದಲ್ಲಿ ಪ್ರೀತಿಪೂರ್ವಕವಾದಂತಹ ಸನ್ಮಾನವನ್ನು ಮಾಡಿ ಅವರನ್ನು ಗೌರವಿಸ್ತಾ ಇದ್ದೇವೆ. ಮುಂದೆ ಇಡ್ಯಾ ಶ್ರೀ ಮಹಲಿಂಗೇಶ್ವರ ಶ್ರೀ ಮಹಾಗಣಪತಿ ದೇವಸ್ಥಾನದ ಆಡಳಿ ವೇದ ದೇವಸ್ಥಾನದ ವೇದಮೂರ್ತಿಗಳಾಗಿರುವ ಶ್ರೀ ಶಂಕರ ಭಟ್ಟರ ಮಾತೃಶ್ರೀಯವರಾದ ಶ್ರೀಮತಿ ಶಕುಂತಲಾ ಭಟ್ ಇವರಿಗೆ ಗೌರವಾರ್ಪಣೆ. ಗೌರವವನ್ನು ಸ್ವೀಕರಿಸಿದಂತಹ ಈರ್ವರು ಮಹನೀಯರಿಗೂ ವಂದನೆಗಳನ್ನು ಅರ್ಪಿಸ್ತಾ ಇದ್ದೇನೆ.